ಇದಕ್ಕೆ ಇದಕ್ಕೆ ರೈತರಿಗೂ ನ್ಯಾಯ ಸಿಗಬೇಕು, ಮಠಮಾನ್ಯಗಳಿಗೂ ನ್ಯಾಯ ಸಿಗಬೇಕು.
ಇದು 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 ಸರಿಯಲ್ಲ ಇದು. ಅವರ ಹೇಳಿಕೆ ಸರಿಯಲ್ಲ ಇದು. ಅವ- ಅವರ ಇಂಟೆನ್ಷನ್ ಇದು.
ಯಾವ ಯಾವ ಆಸ್ತಿಗಳು ನಿಮಗೆ ದಾನ ಬಂದಿದೆ, ಯಾವ ಕಾಲದಲ್ಲಿ ಬಂದಿದೆ, ಆ ದಾನ ಬಂದದ್ದು ನಮ್ಮದಲ್ಲ.
ಇಲ್ಲ ಸರ್, ಸರ್ ವಿರೋಧ ಪಕ್ಷದ ನಾಯಕರು ಕಾಲ್ಪನಿಕವಾಗಿ ಮಾತಾಡಿದ್ರೆ ಹೇಗೆ?
ನಿಮ್ಮ ವಕ್ಫ್ ಬೋರ್ಡ್ಗೆ ಎಂದೋ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು ಅದನ್ನು ನಮಗೆ ವಾಪಸ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ಅಲ್ಲೆಲ್ಲೋ ಒಂದ್ ರಿಟೈರ್ಡ್ ಅಧಿಕಾರಿಗಳು ಕೂತಿರಬಹುದು, ಅಲ್ಲಿ ಹಾಕ್ತಿರ್ಬಹುದು, ಅದು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ.
ಆದ್ರೆ ನೀವು ತಿಳ್ಕೊಳ್ಬೇಕು.
ಕೊಡಿ ಇದ್ರೆ ಸಾಕ್ಷಿ. You cannot talk like this.
ಅರೆ ಸ್ವಲ್ಪ ಕೂತ್ಕೊಳ್ರಿ ನೀವು.
ಏ ಹಾಗಾದ್ರೆ ಏನ್ ಹೆಂಗ್ ಬೇಕಾದ್ರೆ ಮಾತಾಡಲ್ಲ.
ಏನು ನಾವು ಮಾತಾಡಕ್ಕೇನು, ನಾವು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ?
ಏನ್ ಸದನ ಇದು, ಸದನ ಇದು, ಜವಾಬ್ದಾರಿಯಿಂದ ಮಾತಾಡಿ.
ಕೂತ್ಕೊಳ್ಳಿ ಅಲ್ಲಿ, ಮಾತಾಡಿದೀನಿ. ನೀವು ಏನ್ ನೋಡೋದು?
ಏನ್ ಅನ್ಕೊಂಡಿದ್ದೀರಾ?
ಕೂತ್ಕೊಳ್ರಿ ಅಲ್ಲಿ. ನೋಡಿ ನಿನ್ನ ನೀನು ಹಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗದ್ ನನಗೆ ಗೊತ್ತಿದೆ.
ನೀವ್ ಹೇಳ್ಕೊಂಡಿದ್ದೆಲ್ಲ ನಿಜಾನ? ಆಗಿರ್ಬೋದು, ಚಿತ್ರ ಬಂದ್ರೆ ಬರುತ್ತೆ.
ಕೂತ್ಕೊಳ್ಳ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ.
ಏನಂತ
ನೋಡಿದ್ದೀನಿ, ಮಾತಾಡಕ್ ಬಿಡ್ರಿ. ನನ್ನ ಅವಕಾಶ ಯಾಕೆ ಮಾತಾಡ್ತೀರಿ ನೀವು? ನಿಮಗ್ ಸಮಯ ಕೊಟ್ಟ ಮಾತಾಡಿ ನೀವು.
ನೀವ್ ಸುಳ್ಳು ಕೇಳ್ಕೊಂಡಿರ್ಬೇಕು,
ಕೂತ್ಕೊಳ್ರಿ. ಹಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗೋದ್ ಗೊತ್ತಿದೆ.
ಸುಳ್ಳು ಹೇಳಿದ್ರು ಕೇಳ್ಕೊಂಡಿರ್ಬೇಕು.
ಹಾ
ನೋಡಿ ಸಭಾನಾಯಕರೇ, ಒಂದು ನೋಡಿ,
ಏನ್ರಿ ಅಲ್ಲಿ ನೀವು ಸಭಾನಾಯಕರಾಗಿ ಏನ್ರಿ ನಿಮ್ಮವ್ರಿಗೆ ಬುದ್ಧಿ ಏನ್ರಿ? ತಗ್ಗಲ್ಲ ಬಗ್ಗಲ್ಲ, ರಾತ್ರ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ.
ಯಾವ ರೆವಿನ್ಯೂ ಸುಮ್ಮನೆ ಕೂತಿರ್ಬಹುದು.
ಜಮೀನುಗಳು ಲೂಟಿ ಮಾಡೋರು, ಜಮೀನುಗಳು ಲೂಟಿ ಮಾಡೋರು
ಆ?
ಕೂತ್ಕೊಳ್ಳಿ,
ರಾತ್ರ ರಾತ್ರಿ ಜಮೀನ್ ಲೂಟಿ ಮಾಡೋದು, ಬೆಳಗ್ಗೆ ವಾಪಸ್ ಕೊಟ್ಬಿಟ್ಟು ತಗ್ಗಲ್ಲ ಬಗ್ಗಲ್ಲ.
ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಅಂದ್ರೆ ಕೂತ್ಕೊಳ್ಬೇಕು.
ನಮಗೂ ಗೊತ್ತಿದೆ,
ದಯವಿಟ್ಟು ಕೂತ್ಕೊಳ್ಳಿ.
ನಮಗೂ ಗೊತ್ತಿದೆ.
ಕಾಲ್ಪನಿಕ ಮಾತುಗಳು
ಆ
ನೀವು ಚೇರ್ ಎದ್ದ ಕೂರ್ಬೇಕು ಅನ್ನೋದು ಸ್ವಲ್ಪನಾದ್ರೂ ಇರ್ಬೇಕಲ್ಲ.
ಸುಮ್ಮನೆ ಕೂತ್ಕೊಳ್ರಿ, ಮಾತಾಡಕ್ ಬಿಡಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನಾಯಕರೇ, ವಿರೋಧ ಪಕ್ಷದ ನಾಯಕರು ಕೂತ್ಕೊಳ್ಳಿ, ಕೂತ್ಕೊ ಕೂತ್ಕೊಳ್ಳಿ, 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 ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳ್ರಿ.
ಎಲ್ಲ ಅಧ್ಯಕ್ಷ object. He can't talk how he wants. Officers ಕೂತಿದ್ದಾರೆ, ಚಿತ್ರ ಬಂದ್ರೆ ಮಾತ್ರ ಆಗುತ್ತೆ.
ನಿಮ್ಗೆ ಗೊತ್ತಾಗಲ್ವಾ ನಿಂತ ಕೂರ್ಬೇಕು ಅಂತ?
ಏನಿದ್ರ ಅರ್ಥ?
ನೋಡಿ, ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದ್ದೀರಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಅದು ಕೌಂಟರ್ ಮಾಡಿ, ನಾವು ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ. ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ. ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ.